ಹಾವೇರಿಯಲ್ಲಿ ಸರ್ಕಾರದ ವಿರುದ್ಧ ಕಬ್ಬು ಬೆಳೆಗಾರರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಮೈಲಾರ ಮಹದೇವಪ್ಪ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ರೈತರು ಕಿಡಿಕಾರ್ತಾ ಇದ್ದಾರೆ. ಸೊ ಕಂಡಲ್ಲಿ ಸಚಿವರನ್ನ ಈಗ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ರೈತರು ಕಿಡಿಕಾರ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರೂ ಶಿವಾನಂದ ಪಾಟೀಲ್ ಅವರು ಆ ಸ್ಥಳಕ್ಕೆ ಬಂದ್ರೆ ಅವರಿಗೆ ಘೇರಾವ್ ಹಾಕುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಈಗ ಕಬ್ಬು ಬೆಳೆಗಾರರು ನಮ್ಗೆ ನಿಗದಿತ ರೂಪದಲ್ಲಿ ನೀವು ಅದನ್ನ ಕೊಡಬೇಕು ನಮ್ಗೆ ದರವನ್ನ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಮತ್ತು ಜಿಲ್ಲಾಡಳಿತದ ವಿರುದ್ಧ ರೈತರಿಂದ ಘೋಷಣೆ ಮೊಳಗಿಸಲಾಗ್ತಾ ಇದೆ. ಸರ್ಕಾರ ಘೋಷಣೆ ಮಾಡಿರುವಂತಹ 3200 ಕೊಡುವಂತೆ ಪಟ್ಟು ಹಿಡಿದಿದ್ದಾರೆ. ರಿಕವರಿ ಕಡಿಮೆ ತೋರಿಸಿ 2700, 2800 ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸರ್ಕಾರ ಘೋಷಣೆ ಮಾಡಿದ ದರ ಕೊಡ್ತಾ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಸದ ಬಸವರಾಜ ಬೊಮ್ಮಾಯಿ ಹೋರಾಟಕ್ಕೆ ಬೆಂಬಲವನ್ನ ನೀಡಲಿ, ಇಲ್ಲದಿದ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಪ್ರತಿಭಟನೆ ನಡೆಸುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ರೈತರ ಹೋರಾಟಕ್ಕೆ ಮಾಜಿ ಯೋಧರು ಹಾಗೂ ವಕೀಲರ ಸಂಘದ ಸದಸ್ಯರು ಕೂಡ ಬೆಂಬಲವನ್ನ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳಿರುವಂತದ್ದು. ಸೊ ಇವರು ರಿಕವರಿಯನ್ನ ಕಡಿಮೆ ತೋರಿಸಿ ನಮಗೆ 2700, 2800 ರೂಪಾಯಿಯನ್ನ ನಿಗದಿ ಮಾಡ್ತಾ ಇದ್ದಾರೆ. ಸೊ ನಾವು ಈ ಒಂದು ದರಕ್ಕೆ ಒಪ್ಕೊಳ್ಳೋದಿಲ್ಲ. ಸರ್ಕಾರ ಏನು ನಿಗದಿತ ಬೆಲೆಯನ್ನ ಘೋಷಣೆ ಮಾಡಿದೆ 3300, ಅದನ್ನ ಕೊಡಬೇಕು ಅಂತ ಹೇಳಿ ರೈತರು ಆಗ್ರಹಿಸ್ತಾ ಇದ್ದಾರೆ.
ಸಕ್ಕರೆ ಸಚಿವರು ಬಂದು ಇಲ್ಲೇ ಕೇಳ್ಬೇಕು ನಮ್ಮನ್ನ, ರೈತರ ಸಮಸ್ಯೆ ಆಲಿಸಿ ಕಾರ್ಖಾನೆ ಮಾಲೀಕರಿಗೆ ಇಷ್ಟು ಹಣ ಕೊಡ್ಬೇಕಂತೇಳಿ ಆದೇಶ ಮಾಡ್ಬೇಕು. ಅವರು ನಮಗೆ 3200 ರೂಪಾಯಿ ಕೊಡಲೇಬೇಕು. ಆದರೂ ರಾಜ್ಯ ಸರ್ಕಾರ ಏನು ಅದೇ ದರ ನಿಗದಿ ಮಾಡೈತಿ, ಆ ದರದ ಪ್ರಕಾರ ಅವ್ರು ಹಣ ಕೊಡಿಸ್ಬೇಕು. ಅವರು ಕಾರ್ಖಾನೆ ಮಾಲೀಕರು ಅದಕ್ಕೆ ಒಪ್ಪಲ್ಲ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಜಿಲ್ಲಾಧಿಕಾರಿಗಳು ಅವ್ರು ಒಪ್ಪಲಿ ಬಿಡಲಿ, ನಾವು ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳ್ತೀವಿ. ರಾಜ್ಯ ಸರ್ಕಾರ ಈಗ ಮೊನ್ನೆ ಮುಖ್ಯಮಂತ್ರಿಗಳು ಏನು ಆದೇಶ ಮಾಡ್ಯಾರ, ಅದಕ್ಕೆ ಎಷ್ಟು ಹಣ ಬರ್ತೈತಿ ಅಷ್ಟು ಕೊಡಲಿಕ್ಕೆ ಕಾರ್ಖಾನೆಯವ್ರು ಕೊಟ್ಟ ಚಲೋ ಮಾಡಬೇಕು, ಇಲ್ಲ ಅಂತಂದ್ರೆ ಕಾರ್ಖಾನೆಯವ್ರು ಚಲೋ ಮಾಡಬೇಡ್ರಿ ಅಂತೇಳಿ ಒಂದು ಆದೇಶ ಹೊರಡಿಸ್ಬೇಕು. ಆ ಆದೇಶ ಪ್ರತಿ ನಮಗೆ ಕೊಡಬೇಕು ಜಿಲ್ಲಾಧಿಕಾರಿಗಳು. ಅದನ್ನು ಅವ್ರು ಕೊಟ್ಟಿದ ನಂತರ ನಾವು ಮುಂದಲ ಹೋರಾಟ ಹೆಂಗೆ ಮಾಡ್ಬೇಕು, ಏನು ಮಾಡ್ತೀವಿ. ಅವ್ರು 3200 ರೂಪಾಯಿ ತೊಗೊತೀವಿ. ಮತ್ತು ಜಿಲ್ಲಾಧಿಕಾರಿಗಳು ನಮ್ಗೆ ಆದೇಶ ಪ್ರತಿ ಕೊಡಲಿಲ್ಲ ಅಂದ್ರೆ, ಮತ್ತು ನಮ್ಮ ರೈತರಿಗೆ ಹೋರಾಟಕ್ಕೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡೋದು ನಿಶ್ಚಿತ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅವಾಗ 10.5 11 ಮಟ್ಟ ನಮ್ಮ ರಿಕವರಿ ಬಂದೈತಿ.
11.5.
ಇವತ್ತು 9 ಪಾಯಿಂಟ್ ತಂದಿಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಮೋಸ ನಡೀತಾ ಇದೆ, ಇದನ್ನು ಫಸ್ಟ್ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇವತ್ತು ಸರ್ಕಾರ ಎಲ್ಲರನ್ನೂ ಒಂದೇ ಕಣ್ಣಲ್ಲಿ ನೋಡ್ಬೇಕು. ಇವತ್ತು ಅವ್ರಿಗೊಂದು ಕಣ್ಣು ಇವ್ರಿಗೊಂದು ಕಣ್ಣು ಆಗಬಾರ್ದು. ಹಿಂಗಾಗಿ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ರೈತರು ದೇಶಕ್ಕೆ ಅನ್ನ ಕೊಡೋದೊಂದು ಅಂಥವ್ರು ತಂದು ರೋಡ್ನಾಗ ಕುಂದಿರ್ಸ್ಯಾರ. ಇದು ಮಹಾ ಅಪರಾಧ, ಇದು ಆಗಬಾರ್ದು. ಈ ರೈತರಿಗೆ ಏನು ಬೆಂಬಲಕ್ಕೆ ಇದಾರ, ಬೆಂಬಲ ಬೆಲೆ ಮೊದಲು ಕೊಡಬೇಕು. ಈ ಬೆಳಗಾಂದಲ್ಲಿ ಕೊಟ್ಟಿದಾರ, ಇಲ್ಲಿ ಹಾವೇರಿಯಲ್ಲಿ ಯಾಕೆ ಕೊಡ್ತಾ ಇಲ್ಲ? ಎಲ್ಲ ಒಂದೇ, ಕರ್ನಾಟಕ ಒಂದೇ ಇದು. ಇದರಲ್ಲಿ ತಾರತಮ್ಯ ಯಾಕೆ? ಇದು ಬಂದ್ ಆಗ್ಬೇಕು ಫಸ್ಟು. ಅವ್ರು ಯಾರು ಬರೋವರೆಗೂ ಏನು ಮುಖ್ಯಮಂತ್ರಿ ಆದೇಶ ಆಗೈತೆ, ಆದೇಶ ಕಾಪಿ ಕೊಡೋವರೆಗೂ ಇಲ್ಲಿ ಯಾರು ಬಿಟ್ಟು ಕದಲೋದಿಲ್ಲ, ಎಲ್ಲರೂ ಇಲ್ಲೇ ಇರ್ತದೆ.
ಅಫ್ಜಲಪುರದಲ್ಲಿ ಕಬ್ಬು ಬೆಳೆಗಾರರಿಂದ ಬಂದ್ಗೆ ಕರೆ ನೀಡಲಾಗಿದೆ. ರೈತರ ಹೋರಾಟದಲ್ಲಿ ಕಿಡಿಗೇಡಿಗಳಿಂದ ಅಸಭ್ಯ ವರ್ತನೆಯನ್ನ ನಡೆಸಲಾಗಿದೆ. ತರಕಾರಿ ಮಾರಾಟ ಮಾಡ್ತಾ ಇದ್ದಂತ ಮಹಿಳೆಗೆ ಟಾರ್ಚರ್ ಕೊಟ್ಟಿದ್ದಾರೆ. ತರಕಾರಿ ಕಿತ್ತೆಸೆದು ಕೆಲ ಯುವಕರು ಪುಂಡಾಟ ಮೆರೆದಿದ್ದಾರೆ. ಕಲಬುರಗಿ ಜಿಲ್ಲೆ ಅಫ್ಜಲಪುರವನ್ನ ಬಂದ್ ಮಾಡಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಸೊ ಇದೇ ಸಂದರ್ಭದಲ್ಲಿ ಕೆಲ ಪುಂಡರು ತರಕಾರಿಯನ್ನ ಬೀದಿಗೆ ಎಸೆದು ಪುಂಡಾಟವನ್ನ ಮೆರೆದಿದ್ದಾರೆ. ರೈತರ ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಕೆಲ ಯುವಕರು ಈ ರೀತಿ ದಾಂಧಲೆ ಮಾಡಿದ್ದಾರೆ. ತರಕಾರಿ ಮಾರಾಟ ಮಾಡ್ತಿದ್ದವರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಉಪಜೀವನಕ್ಕಾಗಿ ರಸ್ತೆ ಬದಿ ಮಾರ್ತಾ ಇದ್ದಂತಹ ತರಕಾರಿಯನ್ನ ಕಿತ್ತು ಒಗೆದಿದ್ದಾರೆ ರಸ್ತೆಗೆಸೆದ ಯುವಕರು. ಈ ಯುವಕರ ಕೃತ್ಯದಿಂದ ನೊಂದು ಹಿಡೀ ಶಾಪವನ್ನ ಹಾಕುವಂತಾಗಿದೆ. ತರಕಾರಿ ಮಾರಾಟ ಮಾಡ್ತಾ ಇದ್ದಂತಹ ಬಡ ಮಹಿಳೆಯರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಈಗ ರೈತರು ಹೆಂಗೆ ತಾವು ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ನಿಗದಿ ಆಗ್ಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೋ, ಅದೇ ರೀತಿ ತಮ್ಮ ಜೀವನವನ್ನ ನಡೆಸಬೇಕು ಅಂತ ಹೇಳಿ ಕೆಲ ಮಹಿಳೆಯರು ಅಲ್ಲಿ ತರಕಾರಿಯನ್ನ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಇವರು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಂತ ಹೇಳಿ ಈ ರೈತರ ಹೋರಾಟದಲ್ಲಿ ಇರುವಂತಹ ಕೆಲ ಪುಡಾರಿಗಳು ಅಲ್ಲಿ ತರಕಾರಿಯನ್ನ ಕಿತ್ತೆಸೆದು ರೋಡ್ಗೆಸೆದು ರಂಪ ರಾಮಾಯಣ ಮಾಡಿದ್ದಾರೆ. ಸೊ ಇದರಿಂದ ಮಹಿಳೆಯರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಆ ಒಂದು ತರಕಾರಿಯ ದುಡ್ಡನ್ನ ನಂಬಿಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಅಂಥದ್ರಲ್ಲಿ ಇವರು ಹೋರಾಟ ಮಾಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಆ ಒಂದು ಸಂದರ್ಭದಲ್ಲಿ ಆ ಇರುವಂತಹ ತರಕಾರಿಗಳನ್ನೆಲ್ಲ ಬೀದಿಗೆಸೆದಿದ್ದಾರೆ.